ತುಮಕೂರು ವಿಶ್ವವಿದ್ಯಾನಿಲಯದ ಪ್ರಥಮ ಸೆಮಿಸ್ಟರ್ BSc ವಿದ್ಯಾರ್ಥಿಗಳಿಗೆ ಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ನಿಮ್ಮ ಕನ್ನಡ ಭಾಷಿಕ ಪಠ್ಯದಲ್ಲಿ ಅಧ್ಯಯನಕ್ಕಾಗಿಟ್ಟಿರ್ತಕ್ಕಂತಹ ಗಿರೀಶ್ ಕಾರ್ನಾಡ್ ವಿರಚಿತ ಯಯಾತಿ ನಾಟಕದ ಎರಡನೇ ಅಂಕ, ಇಡೀ ನಾಟಕದಲ್ಲಿ ಒಟ್ಟು 49ನೇ ಸೆಷನ್ಗೆ ನಾವಿಲ್ಲಿ ಪ್ರವೇಶ ಮಾಡ್ತಾ ಇದ್ದೇವೆ. ಈ ಸೆಷನ್ನಲ್ಲಿ ಏನು ನಡೆಯುತ್ತೆ ಅಂತ ನಾವು ಅರಿತುಕೊಳ್ಳುವ ಮುನ್ನ ಹಿಂದಿನ ಸೆಷನ್ನಲ್ಲಿ 48ನೇ ಸೆಷನ್ನಲ್ಲಿ ನಡೆದಂತಹ ಘಟನಾವಳಿಗಳ ಒಂದು ಹಿನ್ನೋಟವನ್ನು ನಾವಲ್ಲಿ ನೋಡೋಣ. 48ನೇ ಸೆಷನ್ನಲ್ಲಿ ಏನೇನು ಹಿಂದೆ ಏನೇನು ನಡೆದಿದೆ ಅಂತಂದರೆ, ಅಲ್ಲಿ ಪುರು ಮತ್ತು ಯಯಾತಿ ಇಬ್ಬರ ನಡುವೆ ಒಂದಷ್ಟು ವಾಗ್ವಾದಗಳು ನಡೆದಂಥ ಸಂದರ್ಭದಲ್ಲಿ ತನ್ನ ತಾಯಿ ಯಾರು ಈಗಲಾದರೂ ಹೇಳಿ ಅಂತ ಹಠ ಮಾಡಿ ಕೇಳಿದಂತಹ ಸಂದರ್ಭದಲ್ಲಿ ಯಯಾತಿ ಪುರುವಿನ ತಾಯಿಯ ಜೀವನದ ವೃತ್ತಾಂತವನ್ನು ಅನಾವರಣ ಮಾಡ್ತಾನೆ. ಅಲ್ಲಿ ಆತ ಹೇಳ್ತಾನೆ, ನಾನು ಯುದ್ಧಕ್ಕೆ ಹೋದಂಥ ಸಂದರ್ಭದಲ್ಲಿ ಆಕೆಯನ್ನು ಭೇಟಿಯಾದೆ, ಆಕೆಯ ರೂಪಕ್ಕೆ ಮೋಹಗೊಂಡು ಮದುವೆಯಾದೆ. ಮದುವೆಯಾದಂಥ ಸಂದರ್ಭದಲ್ಲಿ ನಿನ್ನ ಜನ್ಮ ಆಯಿತು, ನನ್ನ ಪ್ರಥಮ ಪುತ್ರನ ತಾಯಿ ಅಂತ ಹೇಳಿ ಪಟ್ಟದರಸಿಯನ್ನು ಮಾಡಿದೆ. ಆದರೆ ಆಕೆ ನಮ್ಮೆಲ್ಲರನ್ನು ಮೋಸಗೊಳಿಸಿದ್ಲು, ನಮ್ಮೆಲ್ಲರನ್ನ ಕಣ್ಣಿಗೆ ಮಣ್ಣನ್ನು ಎರಚಿದ್ಲು. ಕಾಯಿಲೆಯಿಂದ ಬಳಲಿ ಸಾಯುವ ಕೊನೆಗಳಿಗೆಯಲ್ಲಿ ತನ್ನ ಚರಿತ್ರೆಯ ನಿಜವಾದ ಅನಾವರಣವನ್ನು ಮಾಡಿದ್ಲು ಅಂತ ಹೇಳಿ ಪುರುವಿಗೆ ಯಯಾತಿ ಹೇಳೋದನ್ನು ಆ ನಾಟಕದಲ್ಲಿ ನಾವಲ್ಲಿ ಗಮನಿಸ್ತೀವಿ. ಏನು ಅನಾವರಣ ಮಾಡಿದ್ದು ಅಂದರೆ, ಪುರುವಿನ ತಾಯಿ, ನಾನು ಕ್ಷತ್ರಿಯ ಕನ್ಯೆಯಲ್ಲ, ನಾನು ರಾಕ್ಷಸ ಕನ್ಯೆ, ಅಸುರ ಕುಲದವಳು ಅಂತಕ್ಕಂಥ ವಿಚಾರವನ್ನು ಕಾಯಿಲೆಯಿಂದ ಬಳಲಿ ತಾನು ಸಾಯುವ ಕೊನೆಗಳಿಗೆಯಲ್ಲಿ ಅನಾವರಣ ಮಾಡ್ತಾಳೆ. ಹಾಗಾಗಿ ಆ ಸಂದರ್ಭದಲ್ಲಿ ಆಕೆಯ ಹಿನ್ನೆಲೆಯನ್ನು ಅರ್ಥ ಸಂದರ್ಭದಲ್ಲಿ ಆತ ಹೇಳ್ತಾನೆ, ಪುರು ಪ್ರಶ್ನೆ ಮಾಡ್ತಾನೆ, ನಿಮ್ಮ ಜಂಬಕ್ಕಾಗಿ ನನ್ನ ಜೀವನವನ್ನು ಯಾಕೆ ಹಾಳು ಮಾಡಿದ್ರಿ? ಇಷ್ಟು ವಿಚಾರವನ್ನು ನನಗೆ ಮೊದಲೇ ಹೇಳಿದ್ದಿದ್ರೆ ನನ್ನ ಜೀವನ ಪೂರ್ತಿ ನನ್ನ ತಾಯಿಯ ಹಿನ್ನೆಲೆಯನ್ನು ಅರ್ಥಕೊಳ್ಳೋಕ್ಕೆ ನಾನು ಬಳಲಿ ನನ್ನ ವ್ಯಕ್ತಿತ್ವವನ್ನು ಹಾಳು ಮಾಡ್ಕೋತಿರ್ಲಿಲ್ವಲ್ಲ. ನಿಮಗೆಲ್ಲ ನಮ್ಮ ತಾಯಿ ಒಳ್ಳೆ ಬುದ್ಧಿ ಕಲಿಸಿದ್ದಾಳೆ, ನಿಮಗೆಲ್ಲ ವಂಶದ ಹಿರಿತನ ಜಂಬ ಬಡಾಯಿ ಕೊಚ್ಕೊಳ್ತೀರ ನೀವುಗಳೆಲ್ಲ, ಸರಿಯಾದ ಕೆಲಸ ಮಾಡಿದ್ಲು ನಮ್ಮ ತಾಯಿ ಅಂತ ಹೇಳಿ ಸಮರ್ಥನೆಯನ್ನು ಮಾಡ್ಕೊಳ್ತಾನೆ. ಅದಕ್ಕೆ ಯಯಾತಿ ಒಂದು ಸ್ಪಷ್ಟನೆಯನ್ನು ಕೊಡ್ತಾನೆ. ಏನಪ್ಪ ಅಂತಂದರೆ, ಪುರುವಿಗೆ ರಾಕ್ಷಸ ಕುಲದೊಡನೆ ಇದ್ದ ರಕ್ತ ಸಂಬಂಧವನ್ನು ಮರೆಸಬೇಕಾಗಿತ್ತು, ಆ ಕಾರಣಕ್ಕೆ ನಿನ್ನ ತಾಯಿಯ ವಂಶದ ಹಿನ್ನೆಲೆಯನ್ನು ನಾವು ಬಚ್ಚಿಡಬೇಕಾಯಿತು, ನಿನ್ನ ತಾಯಿ ಯಾರು ಅನ್ನೋದನ್ನು ನಾವು ನಿನ್ನಿಂದ ಮುಚ್ಚಿಡಬೇಕಾಯಿತು ಅಂತಕ್ಕಂಥ ವಿಚಾರವನ್ನು ಹೇಳಿದಂಥ ಸಂದರ್ಭದಲ್ಲಿ ಪುರುವಿನ ಮನಸ್ಸಿನಲ್ಲಿ ಒಂದು ಮಾನಸಿಕ ತುಮುಲ ಶುರು ಆಗುತ್ತೆ, ಮಾನಸಿಕ ಸಂಘರ್ಷ ನಡೆಯುತ್ತೆ. ಆ ಸಂಘರ್ಷದಲ್ಲಿ ಆತ ಹೇಗೆ ಪ್ರತಿಕ್ರಿಯೆ ಕೊಡ್ತಾನೆ ಅನ್ನೋದನ್ನು ನಾವಲ್ಲಿ ಗಮನಿಸ್ತೀವಿ. ಯಾಕೆಂದರೆ ಯಾರಿಗೇ ಆಗಲಿ ತನ್ನ ತಾಯಿ ಯಾರು ಅನ್ನೋದು ತನ್ನ ಜೀವನದ ಅರ್ಧ ಭಾಗದವರೆಗೂ, ತನ್ನ ಯೌವನದವರೆಗೂ ಗೊತ್ತಾಗ್ದಲೇ ಇದ್ದರೆ ಆತ ಎಷ್ಟು ನೋವನ್ನು ಪಡಬೇಕಾಗುತ್ತೆ, ಆತ ಎಷ್ಟು ಮಾನಸಿಕ ತೊಳಲಾಟದಲ್ಲಿ ಇರಬೇಕಾಗುತ್ತೆ, ಮಾನಸಿಕ ಸಂಘರ್ಷವನ್ನು ಅನುಭವಿಸಬೇಕಾಗತ್ತೆ ಅಂತಕ್ಕಂಥ ವಿಚಾರವನ್ನು ನಾವೆಲ್ಲ ಅಲ್ಲಿ ನಾಟಕವನ್ನು ಓದಿದಂತಹ ಸಂದರ್ಭದಲ್ಲಿ ಅರ್ಥಕೋಬಹುದು ವಿದ್ಯಾರ್ಥಿಗಳೇ. ಹಾಗಾಗಿ ಹಿಂದಿನ ಸೆಷನ್ನಿನ ಹಿನ್ನೋಟ ಇಷ್ಟಿದೆ. ನಂತರ ನಾವು 49ನೇ ಸೆಷನ್ಗೆ ನಾವಿಲ್ಲಿ ಪ್ರವೇಶ ಮಾಡೋಣ. ಈ ಸೆಷನ್ನಲ್ಲಿ ಉಶಾಪದ ನಿರೀಕ್ಷೆಯಲ್ಲಿ ಯಯಾತಿ ಅಂತಕ್ಕಂಥ ಒಂದು ಟಾಪಿಕ್ಕನ್ನು ನಾವಲ್ಲಿ ನೋಡ್ತೀವಿ. ಏಕೆಂದರೆ ಮುಖ್ಯವಾಗಿ ಕೋಪಗೊಂಡು ದೇವಯಾನಿ ತನ್ನ ತಂದೆಯ ಬಳಿ ಹೋಗಿ ಇಲ್ಲ ಸಲ್ಲದ ಮಾತುಗಳನ್ನು ಹೇಳಿ ಶುಕ್ರಾಚಾರ್ಯನಿಗೆ ಯಯಾತಿಯ ಮೇಲೆ ಕೋಪ ಬಂದು ಆತ ಯಯಾತಿಗೆ ಮುಪ್ಪು, ಈ ರಾತ್ರಿಯೊಳಗೆ ಮುಪ್ಪು ಬರಲಿ ಅಂತಕ್ಕಂತಹ ಒಂದು ಶಾಪವನ್ನು ಕೊಡ್ತಾನೆ. ಅದಕ್ಕೆ ಉಶಾಪವನ್ನು ಪಡೆದುಕೊಂಡು ಬರಲಿಕ್ಕೆ ಪುರು ಹೋದಂಥ ಸಂದರ್ಭದಲ್ಲಿ ಆ ನಿರೀಕ್ಷೆಯಲ್ಲಿ ಶಬರಿಯ ರೀತಿಯಲ್ಲಿ, ರಾಮನ ನಿರೀಕ್ಷೆಯಲ್ಲಿರ್ತಕ್ಕಂಥ ಶಬರಿಯ ರೀತಿಯಲ್ಲಿ ಉಶಾಪದ ನಿರೀಕ್ಷೆಯಲ್ಲಿ ಇರುವ ಯಯಾತಿಯನ್ನು ನಾವು ಈ ಸೆಷನ್ನಲ್ಲಿ ನಾವಿಲ್ಲಿ ಕಾಣ್ತೇವೆ ವಿದ್ಯಾರ್ಥಿಗಳೇ. ಬನ್ನಿ ಪ್ರವೇಶ ಮಾಡೋಣ 49ನೇ ಸೆಷನ್ಗೆ. ಆ ಸೆಷನ್ನಲ್ಲಿ ನಾವು ಏನು ಕಲ್ತ್ಕೊಳ್ತೀವಿ ಅನ್ನೋದನ್ನು ಒಂದೆರಡು ಮೂರು ಪಾಯಿಂಟ್ಗಳ ಮೂಲಕ ಇಲ್ಲಿ ನಾವು ತಿಳ್ಕೊಳ್ಳೋಣ ವಿದ್ಯಾರ್ಥಿಗಳೇ. ಇಲ್ಲಿ ಶುಕ್ರಾಚಾರ್ಯರು ಕೊಟ್ಟ ಶಾಪದ ಬಗ್ಗೆ ನಾವಲ್ಲಿ ತಿಳ್ಕೊಳ್ತೀವಿ. ಶುಕ್ರಾಚಾರ್ಯರು ಯಾವ ರೀತಿಯ ಶಾಪವನ್ನು ಕೊಟ್ಟರು ಅನ್ನೋದನ್ನು ನಾವಲ್ಲಿ ತಿಳ್ಕೊಳ್ತೀವಿ. ಮತ್ತು ಉಶಾಪದ ನಿರೀಕ್ಷೆಯಲ್ಲಿ ಅಂದರೆ ಶಾಪಕ್ಕೆ ಒಂದು ಪರಿಹಾರದ ನಿರೀಕ್ಷೆಯಲ್ಲಿ ಇರ್ತಕ್ಕಂತಹ ಯಯಾತಿಯನ್ನು ನಾವಲ್ಲಿ ಕಾಣ್ತೇವೆ. ಜೊತೆಗೆ ಶುಕ್ರಾಚಾರ್ಯರ ಕೋಪದಿಂದ ಶಾಪದಿಂದ ದಿಕ್ಕೆಟ್ಟಂತಹ ಯಯಾತಿ, ಮಾನಸಿಕವಾಗಿ ತೊಳಲಾಡುವ ಯಯಾತಿಯನ್ನು, ಮಾನಸಿಕವಾಗಿ ಛಿದ್ರವಾಗುವ ಈ ಯಯಾತಿಯನ್ನು ನಾವಿಲ್ಲಿ ಕಾಣ್ತೇವೆ ವಿದ್ಯಾರ್ಥಿಗಳೇ. ಬನ್ನಿ ಆತ್ಮೀಯ ವಿದ್ಯಾರ್ಥಿಗಳೇ, ಈಗ 49ನೇ ಸೆಷನ್ಗೆ ಪ್ರವೇಶ ಮಾಡೋಣ. ಮೊದಲಿಗೆ ಈ ದೃಶ್ಯ ಪ್ರಾರಂಭ ಆದಂಥ ಸಂದರ್ಭದಲ್ಲಿ ಈ ಶರ್ಮಿಷ್ಠೆ ಓಡೋಡಿ ಬರ್ತಾಳೆ. ಓಡೋಡಿ ಬಂದು ಏನು ಮಾಡ್ತಾಳೆ ಶರ್ಮಿಷ್ಠೆ ಓಡ್ತಾ ಬಂದವಳೆ ಪುರುವಿನ ಕಾಲಿಗೆ ಬಿದ್ದು ಬಿಡ್ತಾಳೆ. ಶರ್ಮಿಷ್ಠೆ, ಯುವರಾಜ, ನೀನೇ ಮಹಾರಾಜನನ್ನು ಉಳಿಸ್ಬೇಕು, ದಯಮಾಡಿ ಹೋಗಿ, ಬೇಗ ಹೋಗಿ, ಹೊತ್ತು ಕಳಿಬೇಡಿ, ಬೇಗ ಹೋಗಿ ಅಂತ ಹೇಳಿ ಪುರುವನ್ನು ಬೇಡ್ಕೊಳ್ತಾಳೆ. ತಕ್ಷಣ ಇದ್ದಕ್ಕಿದ್ದಂತೆ ಈ ರೀತಿಯ ಶರ್ಮಿಷ್ಠೆಯ ವರ್ತನೆಯನ್ನು ಗಮನಿಸಿದಂತಹ ಪುರು ಕೇಳ್ತಾನೆ, ಯಾರು ನೀನು, ಯಯಾತಿಯಾಗ, ಏನಾಯಿತು ಶರ್ಮಿಷ್ಠೆ, ಯಾಕೆ ಹೀಗೆ ಕೂಗಾಡ್ತಾ ಇದೀಯ ನೀನು ಅಂತ ಕೇಳ್ತಾನೆ. ಪಾಪ ಆಕೆ ಶರ್ಮಿಷ್ಠೆ ಅಳ್ತಾ ಹೇಳ್ತಾಳೆ, ಹೇಳ್ತೇನೆ, ನಿಲ್ಲಬೇಡಿ ಯುವರಾಜ, ಬೇಗ ಹೋಗಿ, ಅವರು ಊರು ಬಿಟ್ಟು ಹೊರಡುವ ಮೊದಲು ಹೋಗಿ ಅಂತ ಹೇಳಿ ಕೇಳ್ಕೊಳ್ತಾಳೆ. ಯಯಾತಿ, ಶರ್ಮಿಷ್ಠೆ ಯಾಕೆ ಹಿಂಗೆ ತಲೆ ಕೆಟ್ಟೋಳ್ತಾಳೆ ಮಾತಾಡ್ತಾ ಇದೀಯಾ, ಚೀರಾಡ್ತಾ ಇದೀಯಾ, ಅವರು ಅಂದರೆ ಯಾರು ಅಂತ ಹೇಳಿ ಗದರಿಸಿ ಕೇಳ್ತಾನೆ ಶರ್ಮಿಷ್ಠೆಯನ್ನು. ಶರ್ಮಿಷ್ಠೆ ಹೇಳ್ತಾಳೆ, ಶುಕ್ರಾಚಾರ್ಯರು ಮಹಾಪ್ರಭು, ಅವರು ಮತ್ತು ದೇವಯಾನಿ, ಅವರು ಮತ್ತು ದೇವಯಾನಿ ಇದ್ದಾರೆ ಅಂತ ಹೇಳ್ತಾಳೆ. ಪುರು ಪ್ರಶ್ನೆ ಮಾಡ್ತಾನೆ ಶರ್ಮಿಷ್ಠೆಯನ್ನು, ಅವರೇಕೆ ಊರು ಬಿಟ್ಟು ಹೋದರು, ಅವರೇಕೆ ಊರು ಬಿಟ್ಟು ಹೋದರು ಅಂತ ಕೇಳಿದಂಥ ಸಂದರ್ಭದಲ್ಲಿ ಶರ್ಮಿಷ್ಠೆ ಮತ್ತೆ ಮತ್ತೆ ಕೇಳ್ತಾಳೆ, ಅದನ್ನು ಕೇಳ್ತಾ ನಿಲ್ಕೋಬೇಡಿ, ಶುಕ್ರಾಚಾರ್ಯರು ಸಿಟ್ಟಿಗೆದ್ದು ಶಾಪ ಕೊಟ್ಟಿದ್ದಾರೆ ಯಯಾತಿ ಮಹಾರಾಜರಿಗೆ. ಯುವರಾಜ ಪುರು, ನೀವೇ ಹೋಗಿ ಉಶಾಪವನ್ನು ಕೇಳ್ಕೊಳ್ಬೇಕು, ನಿಮ್ಮಿಂದ ಮಾತ್ರ ಸಾಧ್ಯ ಅದು ಅಂತ ಹೇಳಿದಂಥ ಸಂದರ್ಭದಲ್ಲಿ ಏಕಕಾಲಕ್ಕೆ ಪುರು ಮತ್ತು ಯಯಾತಿ ಆಶ್ಚರ್ಯಚಕಿತರಾಗಿ ಶಾಪ ಅಂತ ಹೇಳಿ ಪ್ರಶ್ನೆಯನ್ನು ಮಾಡ್ತಾರೆ. ಯಯಾತಿ, ಏನೆಂದೆ, ಏನೆಂದು ಶಾಪ ಕೊಟ್ಟರು, ಹೇಳು, ಬೇಗ ಹೇಳು ಅಂತ ಹೇಳಿ ಒಂದು ಕುತೂಹಲದಿಂದ ಆತ ಕೇಳ್ತಾನೆ. ಶರ್ಮಿಷ್ಠೆ, ಏನೆಂದು ಕೇಳಬೇಡಿರಿ, ಮೊದಲು ಹೊರಡಿರಿ ಯುವರಾಜರೇ. ಪುರುವಿಗೆ ಕೇಳ್ತಾ ಇದ್ದಾಳೆ, ಏನಂತ ಕೇಳ್ಕೊಂಡು ಕೂತ್ಕೊಂಡು ಕಾಲ ಕಳಿಬೇಡಿ, ದಯವಿಟ್ಟು ಹೋಗಿ ಅಂತ ಹೇಳಿ ಆಕೆ ಕೇಳ್ತಾಳೆ. ಯಯಾತಿ ಜೋರಾಗಿ ಶರ್ಮಿಷ್ಠೆಯನ್ನು ಕೂಗ್ತಾನೆ. ಶರ್ಮಿಷ್ಠೆ ಏನಂತ ಶಾಪ ಕೊಟ್ಟಿದ್ದಾರೆ ಶುಕ್ರಾಚಾರ್ಯರು ಅನ್ನೋದನ್ನು ಆಕೆ ಹೇಳ್ತಾಳೆ. ಮಹಾರಾಜರು ಈ ರಾತ್ರಿಯೊಳಗೆ ಮುದುಕರಾಗಲಿ ಎಂದು ಶಾಪವಿತ್ತಿದ್ದಾರೆ. ಅಂದರೆ ಯಯಾತಿ ಮಹಾರಾಜ ಈ ರಾತ್ರಿ ಒಳಗಡೆ ಮುದುಕ ಆಗಲಿ ಅಂತ ಹೇಳಿ ಶಾಪ ಕೊಟ್ಟಿದ್ದಾರೆ. ನಾನು ಅವ್ರ ಕಾಲ ಮೇಲೆ ಬಿದ್ದು ಹೊರಳಾಡಿದೆ. ದೇವಯಾನಿಯನ್ನೊಮ್ಮೆ ಯಯಾತಿ ಮಹಾರಾಜರು ಬಾವಿಯಿಂದ ಕಾಪಾಡಿದಂತಹ ವಿಚಾರವನ್ನು ನೆನಪು ಮಾಡಿಕೊಟ್ಟೆ, ಏನೂ ಪ್ರಯೋಜನ ಆಗಲಿಲ್ಲ ಯುವರಾಜ, ಬೇಗ ಹೋಗಿ ಊರು ಬಿಟ್ಟು ಹೊರಟು ಬಿಡ್ತಾರೆ ಶುಕ್ರಾಚಾರ್ಯರು, ಉಶಾಪವನ್ನು ಪಡೆದುಕೊಳ್ಳೋದಕ್ಕೆ ನಿಮ್ಮಿಂದ ಮಾತ್ರ ಸಾಧ್ಯ, ದಯವಿಟ್ಟು ಹೊರಡಿ ಅಂತ ಹೇಳಿ ಪಾಪ ಕೈ ಮುಗಿದು ಕೈ ಮುಗಿದು ಆಕೆ ಯುವರಾಜನನ್ನು ಕೇಳ್ಕೊಳ್ತಾ ಇದ್ದಾಳೆ. ಆಗ ಯಯಾತಿ ನೋಡಿ, ಯಯಾತಿಗೆ ಅಷ್ಟಾದರೂ ಕೂಡ ಒಂದು ಅಹಂಕಾರ ಅನ್ನೋದು ಒಬ್ಬ ವ್ಯಕ್ತಿಯನ್ನು ಬಿಟ್ಟು ಹೋಗೋದಿಲ್ಲ ಅನ್ನೋದನ್ನು ನಾವಿಲ್ಲಿ ಕಾಣ್ತೇವೆ. ಆತ ಹೇಳ್ತಾನೆ, ಇದು ನಿಜವೇ ಶರ್ಮಿಷ್ಠೆ, ಇಲ್ಲವೇ ನಿನ್ನ ಬೀಭತ್ಸ ವಿನೋದವೋ? ನಾನೇ ಹೋಗಿ ಆ ಮುದುಕನ ಗಡ್ಡ ಹಿಡಿದು ಕೇಳುತ್ತೇನೆ. ಅಂದರೆ ಇದು ನಿಜನಾ ಶರ್ಮಿಷ್ಠೆ, ಅಥವಾ ಏನು ತಮಾಷೆ ಮಾಡ್ತಾ ಇದೆಯೋ, ಈಗಲೇ ಹೋಗ್ಬಿಟ್ಟು ಆ ಮುದುಕನ ಗಡ್ಡ ಹಿಡ್ಕೊಂಡು ಕೇಳ್ತೇನೆ ಅಂತ ಹೇಳ್ತಾನೆ. ಆಗ ಶರ್ಮಿಷ್ಠೆ ಅವನನ್ನು ಹಿಡಿದು ನಿಲ್ಲಿಸಿ, ಬೇಡ ಮಹಾರಾಜ, ನೀವು ಹೋಗಬೇಡಿ, ನೀವು ಹೋದರೆ ಇನ್ನೇನಾದರೂ ಅಚಾತುರ್ಯ ಘಟಿಸುತ್ತೆ, ದಯವಿಟ್ಟು ನೀವು ಹೋಗಬೇಡಿ, ಪುರು ಮಹಾರಾಜರು ಪುರು ಯುವರಾಜರು ಹೋಗಲಿ ಅಂತ ಹೇಳಿ ಕೇಳ್ಕೊಳ್ತಾಳೆ. ಆ ಸಂದರ್ಭದಲ್ಲಿ ಪುರು ಶರ್ಮಿಷ್ಠೆಯ ಮಾತನ್ನು ಪುರಸ್ಕರಿಸಿ ಹೋಗ್ತಾನೆ. ಆ ಸಂದರ್ಭದಲ್ಲಿ ಯಯಾತಿ ಏನು ಆಯಿತು ಅಂತಕ್ಕಂಥ ಒಂದು ಶಾಕ್ನಲ್ಲಿ ಇದ್ದಾನೆ, ಕಣ್ಣರಳಿಸಿ ನೋಡ್ತಾ ಇದ್ದಾನೆ. ಪಾಪ ಶರ್ಮಿಷ್ಠೆ ಇನ್ನೊಂದು ಕಡೆ ತಿರುಗಿ ಅಳ್ತಾ ಇದ್ದಾಳೆ, ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದಾಳೆ. ಆಗ ಯಯಾತಿಯ ಒಂದು ಮನಸ್ಥಿತಿಯನ್ನು ನಾವಲ್ಲಿ ಗಮನಿಸ್ತೀವಿ. ಆತ ತಕ್ಷಣ ಎಚ್ಚೆತ್ತು ಹೇಳ್ತಾನೆ, ಮುಪ್ಪು ಮುಪ್ಪು, ಈ ರಾತ್ರಿಯಾಗುವ ಒಳಗೆ ಮುಪ್ಪು, ಆಮೇಲೆ ಆಮೇಲೆ ಇನ್ನು ಶರ್ಮಿಷ್ಠೆ ರಾಕ್ಷಸಿ, ಇದಕ್ಕೆಲ್ಲ ನೀನೇ ಕಾರಣ, ನಿನ್ನ ಮಾತಿನ ಬಲೆಗೆ ಬಿದ್ದು ಇಂಥ ಪರಿಸ್ಥಿತಿ ಬಂದಿತು. ಅಂದರೆ ಅಲ್ಲಿ ನಿನ್ನೇ ಕಾರಣ, ನಿನ್ನ ಮಾತಿನ ಮೋಡಿಗೆ ಒಳಗಾಗಿ ಇಂಥ ಪರಿಸ್ಥಿತಿಯನ್ನು ನಾನು ತಂದುಕೊಂಡೆ ಅಂತ ಹೇಳಿ ಶರ್ಮಿಷ್ಠೆಯನ್ನು ಬೈತಾನೆ. ಆಗ ಶರ್ಮಿಷ್ಠೆ ಸಮಾಧಾನ ಮಾಡ್ತಾಳೆ ಯಯಾತಿಗೆ, ಮಹಾರಾಜ ಮರುಗಬೇಡಿ, ಪುರು ಯುವರಾಜ ಹೋಗಿದ್ದಾನೆ, ಉಶಾಪವನ್ನು ತಂದೇ ಇದ್ದಾನೆ, ನನ್ನ ಮಾತನ್ನು ನಂಬಿ ಅಂತ ಹೇಳ್ತಾಳೆ. ಅಲ್ಲಿ ಯಯಾತಿ ಉಶಾಪದ ದಾರಿಯನ್ನು ನೋಡುತ್ತಾ ಕುಳಿತಿರಬೇಕೇ? ಒಂದೆಡೆಗೆ ಆ ಹಣ್ಣು ತಲೆ ತಿರುಕ, ಇನ್ನೊಂದೆಡೆಗೆ ಕುಡಿ ಮೀಸೆ ಒಡೆಯದಿದ್ದ ಈ ಕೂಸು. ನನ್ನನ್ನು ನೋಡಿದರೆ ಆ ಮುದುಕ ಕಿಡಿಕಿಡಿಯಾಗುತ್ತಾನೆ, ನನ್ನನ್ನು ಕಂಡರೆ ಬೆಂಕಿ ಕಾರುತ್ತಾನೆ ನನ್ನ ಮಗ. ಅವನು ನನ್ನ ಉಶಾಪಕ್ಕೆ ಯತ್ನಿಸುತ್ತಾನೆ. ಇಲ್ಲ, ನಾನು ಹೋಗಲೇಬೇಕು, ಶುಕ್ರಾಚಾರ್ಯರನ್ನು ಕಾಣಲೇಬೇಕು. ಅಂದರೆ ಅಲ್ಲಿ ಆ ಶುಕ್ರಾಚಾರ್ಯರಿಗೆ ನನ್ನನ್ನು ಕಂಡ್ರೆ ಕೋಪ ಇದೆ, ಈ ಕಡೆ ಆ ಹಣ್ಣು ಹಣ್ಣು ಮುದುಕ ಇದ್ದಾನೆ ಒಂದು ಕಡೆ, ಇನ್ನೊಂದು ಕಡೆ ಕುಡಿ ಮೂಸಿ ಒಡೆಯದಿದ್ದ ಈ ಕೂಸು ಪುರು ಇದ್ದಾನೆ. ಆ ಮುದುಕ ಶುಕ್ರಾಚಾರ್ಯ ನನ್ನನ್ನು ನೋಡಿದ್ರೆ ಕೋಪಗೊಳ್ತಾನೆ, ನನ್ನ ಮಗ ನೋಡಿದ್ರೆ ಬೆಂಕಿ ಕಾರ್ತಾನೆ, ಎಂಥ ಪರಿಸ್ಥಿತಿ, ನಿಜವಾಗ್ಲೂ ಪುರು ಉಶಾಪಕ್ಕೆ ಪ್ರಯತ್ನ ಪಡ್ತಾನ ಅಂತ ಹೇಳಿ ಯಯಾತಿ ಅನುಮಾನವನ್ನು ವ್ಯಕ್ತಪಡಿಸ್ತಾನೆ. ಆಗ ಶರ್ಮಿಷ್ಠೆ, ಬೇಡ ರಾಜ, ತಾಳ್ಮೆಯಿಂದ ಇರು, ನೀನು ಹೋದರೆ ಏನಾರು ಅನಾಹುತ ಆಗುತ್ತೆ ಅಂತ ಹೇಳಿ ಆಕೆಯನ್ನು ಸಂತೈಸುವ ಪ್ರಯತ್ನವನ್ನು ಮಾಡ್ತಾನೆ. ಆದರೂ ಕೂಡ ಅವನು ಶಾಂತನಾಗೋದಿಲ್ಲ, ಮಾನಸಿಕ ವಿಕಾರತೆಗೆ ಒಳಗಾಗ್ತಾನಲ್ಲಿ.
ಅಲ್ಲಿ ಆತ ವ್ಯಕ್ತಪಡಿಸ್ತಾನೆ. ಅವನೇನಾದ್ರು ಶುಕ್ರಾಚಾರ್ಯರು ಶಾಂತರಾಗಿ ಉಶಾಪವನ್ನು ಕೊಡದಲೇ ಇದ್ದರೆ ಏನು ಮಾಡಬೇಕು ಅಂತ ಹೇಳಿ. ಆಗ ಯಯಾತಿಗೆ ಆಕೆ ಹೇಳ್ತಾಳೆ, ಒಂದು ಮಾತನ್ನು ಹೇಳ್ತಾಳಲ್ಲ ಶರ್ಮಿಷ್ಠೆಯಲ್ಲಿ, ವಾಸ್ತವತೆಯನ್ನು, ವಾಸ್ತವವಾದಿಯ ಮನಸ್ಸು ಶರ್ಮಿಷ್ಠೆಯಲ್ಲಿ ಇದೆ ಅನ್ನೋದನ್ನು ನಾವಿಲ್ಲಿ ಕಾಣ್ತೇವೆ. ವಾಸ್ತವವಾದಿತನವನ್ನು ನಾವಿಲ್ಲಿ ಕಾಣ್ತೇವೆ, ರಿಯಾಲಿಟಿಯನ್ನು ನಾವಿಲ್ಲಿ ಕಾಣ್ತೇವೆ. ಆಕೆ ಹೇಳ್ತಾಳೆ ಯಯಾತಿಗೆ, ಮುಪ್ಪು ಯಾರಿಗೂ ತಪ್ಪಿದ್ದಲ್ಲ, ನೀವು ಅದನ್ನು ಸುಮ್ಮನೆ ಬೇಗ ಎಳೆದುಕೊಂಡಿರಿ, ಅಡ್ಡಿ ಇಲ್ಲ, ಈಗ ವಾನಪ್ರಸ್ಥ ಸ್ವೀಕರಿಸಿರಿ, ನಾನು ಬರುತ್ತೇನೆ, ನಿಮ್ಮ ಮೇಲೆರಗಿದ ದುರಂತದಲ್ಲಿ ನಾನು ಪಾಲ್ಗೊಳ್ಳುತ್ತೇನೆ. ನೋಡಿ, ಅಲ್ಲಿ ನಾವು ಭಾರತೀಯ ಸಮಾಜದ ಒಂದು ಆದರ್ಶ ಹೆಣ್ಣಿನ ಪ್ರತಿರೂಪವಾಗಿ ನಾವಿಲ್ಲಿ ಶರ್ಮಿಷ್ಠೆಯನ್ನು ನೋಡ್ಬೋದು. ನಾವಿಲ್ಲಿ ನೋಡ್ತೇವೆ, ಗಂಡನಿಗೆ ಏನೇ ತೊಂದರೆಯಾದರೂ ಅದರಲ್ಲಿ ಭಾಗಿದಾರಳಾಗಿ ಹೆಂಡತಿ ಆತನ ಜೊತೆಯಲ್ಲಿ ಇರ್ತಾಳೆ. ನಮ್ಮ ಭಾರತೀಯ ಸಮಾಜದಲ್ಲಿ ಗಂಡನಿಗೆ ಕಷ್ಟ ಬಂದಂತಹ ಸಂದರ್ಭದಲ್ಲಿ ಆತನಿಗೆ ಹೆಗಲಿಗೆ ಹೆಗಲಾಗಿ ಇರ್ತಕ್ಕಂಥದ್ದನ್ನ ನಮ್ಮ ಭಾರತೀಯ ಹೆಣ್ಣು ಮಕ್ಕಳ ಮನಸ್ಥಿತಿಯನ್ನು ನಾವಲ್ಲಿ ನೋಡ್ತೇವೆ ವಿದ್ಯಾರ್ಥಿಗಳೇ. ಆದರೆ ಅದಕ್ಕೆ ವಿರುದ್ಧವಾದ ಧ್ರುವದಲ್ಲಿ ದೇವಯಾನಿ ಇದ್ದಾಳೆ. ದೇವಯಾನಿ ಯಯಾತಿಯ ಕಷ್ಟ ಕಾಲದಲ್ಲಿ ಜೊತೆಯಲ್ಲಿ ಹೋಗಲ್ಲ, ಮುಪ್ಪನ್ನು ಅನುಭವಿಸಿ ವಾನಪ್ರಸ್ಥಕ್ಕೆ ಹೋಗುವ ಮನಸ್ಸು ಮಾಡಿದಂತಹ ಸಂದರ್ಭದಲ್ಲಿ ಯಯಾತಿಯ ಜೊತೆಯಲ್ಲಿ ಹೋಗ್ತಕ್ಕಂಥವಳು ಶರ್ಮಿಷ್ಠೆ. ನಿಜವಾದ ಒಂದು ಹೆಣ್ಣಿನ ಪ್ರತಿರೂಪವಾಗಿ ನಾವಲ್ಲಿ ಶರ್ಮಿಷ್ಠೆಯನ್ನು ಗಮನಿಸ್ತೀವಿ ವಿದ್ಯಾರ್ಥಿಗಳೇ. ಹಾಗಾಗಿ ಅಲ್ಲಿ ಶುಕ್ರಾಚಾರ್ಯರ ಉಶಾಪಕ್ಕಾಗಿ ಕಾಯ್ತಾ ಇರ್ತಕ್ಕಂಥ ಶರ್ಮಿಷ್ಠೆ ಮತ್ತು ಯಯಾತಿಯನ್ನು ನಾವಲ್ಲಿ ಕಾಣ್ತೇವೆ. ಜೊತೆಗೆ ಯಯಾತಿಗೆ ವಾನಪ್ರಸ್ಥ ಸ್ವೀಕಾರ ಮಾಡಿ ನಾನು ನಿಮ್ಮ ಜೊತೆ ಬರ್ತೀನಿ ಅಂತಕ್ಕಂಥ ಸಲಹೆಯನ್ನು ಶರ್ಮಿಷ್ಠೆ ಹೇಳ್ತಾಳೆ. ಆದರೆ ಅವನು ಹೇಳ್ತಾನೆ, ನನಗೆ ಅದರ ಕಲ್ಪನೆಯೇ ಬೇಕಾಗಿಲ್ಲ, ನನ್ನ ದುಃಖದ ಹೊರಗೆ, ನನ್ನ ಅಸ್ತಿತ್ವದ ಹೊರಗೆ ನೀನು ಕೇವಲ ನನ್ನ ಅಧಪತನವನ್ನು ಮಾತ್ರ ನೋಡಬಲ್ಲೆ. ಇಷ್ಟು ವರ್ಷ ಅಭಿಮಾನದಿಂದ ನನ್ನ ಯೌವನವನ್ನು ಬೊಕ್ಕಸದಲ್ಲಿಯೇ ವಜ್ರಗಳಂತೆ ಕೂಡಿಟ್ಟಿದ್ದೆ, ಅದು ನನ್ನ ಮುಷ್ಟಿಯಲ್ಲಿ ಸ್ಫೋಟವಾದರೆ ಏನು ಮಾಡಬೇಕು? ಪ್ರತಿಯೊಂದು ನಿಮಿಷ, ಪ್ರತಿಯೊಂದು ಕ್ಷಣ ಉಲ್ಕೆಯಂತೆ ನನ್ನೊಳಗಿಂದ ಹಾಯ್ದು ಹೋಗುವಾಗ ಏನು ಮಾಡಬೇಕು? ಅಂದರೆ ಯೌವನದ ಬಗ್ಗೆ ಎಷ್ಟು ಮೋಹ ಇದೆ, ತಾರುಣ್ಯದ ಬಗ್ಗೆ ಎಷ್ಟು ಮೋಹ ಇದೆ ಯಯಾತಿಗೆ ಅಂತಕ್ಕಂಥದ್ದು ಇಲ್ಲಿ ನಮಗೆ ಗೊತ್ತಾಗುತ್ತೆ.
ಅಲ್ಲಿ ಆತ ಹೇಳ್ತಾನೆ, ನನಗೆ ನನ್ನ ಸುತ್ತ ಜನ ಬೇಕು, ರಾಣಿಯರು ಇರಬೇಕು, ಅಮಾತ್ಯರು ಇರಬೇಕು, ವಂದಿಮಾಗದರು ಇರಬೇಕು, ಪ್ರಜೆ ಶತ್ರುಗಳು ಎಲ್ಲರೂ ಇರಬೇಕು. ಮುಪ್ಪಿನಲ್ಲಿ ಏಕಾಂಗಿಯಾಗ್ತಕ್ಕಂಥ ಭವಿತವ್ಯ ನನಗೆ ಬೇಡ, ಆ ಪರಿಸ್ಥಿತಿಯ ಆಲೋಚನೆಯೇ ನನಗೆ ಬೇಡ. ನಾನು ನನ್ನ ಪರಿಚಯ ನನಗಾಗಬೇಕಾದ್ರೆ ನಾನು ತರುಣನಾಗಿಯೇ ಇರಬೇಕು, ನಾನು ತರುಣನಾಗಿಯೇ ಇರಬೇಕು ಅಂತಕ್ಕಂಥ ಮಾತನ್ನು ಶರ್ಮಿಷ್ಠೆ ಎದುರು ವ್ಯಕ್ತಪಡಿಸ್ತಾನೆ. ಆಗ ಅವನೇನು ಮಾಡ್ತಾನೆ, ಹುಚ್ಚನಂತೆ ಆ ಕಡೆ ಈ ಕಡೆ ನೋಡ್ತಾನೆ, ಮಂಚದ ಮೇಲೆ ಕೂತ್ಕೋತಾನೆ, ಆ ಕಡೆ ಈ ಕಡೆ ಓಡಾಡ್ತಾನೆ, ಕೈ ಚಾಚಿ ಇನ್ನೇನೋ ಹಿಡಿಯುವಂಥರ ಮಾಡ್ತಾನೆ. ಈ ಒಂಥರ ಮಾನಸಿಕವಾಗಿ ಹುಚ್ಚನಂತೆ ವರ್ತಿಸ್ತಾ ಇದ್ದಾನೆ ಯಯಾತಿ. ಆತನನ್ನು ನೋಡಿ ಭಯಗೊಂಡ ಶರ್ಮಿಷ್ಠೆ, ಮಹಾರಾಜ ಇದ್ಯಾಕೆ ಹೀಗೆ ಮಾಡ್ತಾ ಇದ್ದೀರಿ ಅಂದಾಗ ಆತ ಹೇಳ್ತಾನೆ, ನನ್ನ ಭೂತಕಾಲವನ್ನು ಹಿಡೀಲಿಕ್ಕೆ ಪ್ರಯತ್ನಿಸ್ತಾ ಇದ್ದೀನಿ, ನನಗೆ ನಂಬಿಕೆ ಆಗೋದಿಲ್ಲ. ರಾಣಿಯರ ಜೊತೆ ಮೋಜು ಮಾಡ್ತಿದ್ದೆ, ಕಾಲದೊಡನೆ ಸ್ಪರ್ಧೆ ಮಾಡೋ ರೀತಿ ವರ್ತನೆ ಮಾಡ್ತಿದ್ದೆ. ಆದರೆ ಈಗ ನಾನು ಮುದುಕ ಆಗಬೇಕು ಅಂದರೆ ನನಗೇನು ಆಗಬೇಕು ಶರ್ಮಿಷ್ಠೆ ಅಂತ ಹೇಳ್ತಾನೆ. ಆಗ ಹೇಳ್ತಾನೆ, ಪುರು ಏಕೆ ಬರಲಿಲ್ಲ, ಪುರು ಇನ್ನೂ ಬಂದಿಲ್ಲ. ಆ ಸಂದರ್ಭದಲ್ಲಿ ಪುರು ಯಾಕೆ ಬರಲಿಲ್ಲ? ಅವನು ಸಂತೋಷದಿಂದ ಕುಣಿತಾ ಇರಬೇಕು, ಅವನ ರಾಕ್ಷಸ ರಕ್ತ ಕುದೀತಾ ಇರಬೇಕು, ಅವನಿಗೆ ಕೂಡ ಅಷ್ಟೇ ಬೇಕಿತ್ತು. ನನ್ನ ಸಲುವಾಗಿ ಪ್ರಯತ್ನ ಮಾಡೋದಿಲ್ಲ, ಅವನಿಗೆ ನನ್ನ ಕಂಡ್ರೆ ಆಗೋಲ್ಲ ಅಂತ ಹೇಳಿ ಮಗನ ಬಗ್ಗೆನೇ ಒಂದು ವಿಚಿತ್ರವಾದ ಆಲೋಚನೆಯನ್ನು, ನನ್ನ ಮಗ ಖಂಡಿತ ಉಶಾಪವನ್ನು ಪಡ್ಕೊಂಬರೋದಿಲ್ಲ, ಅವನಿಗೆ ಇನ್ನೂ ಸಂತೋಷ ಆಗ್ಬಿಟ್ಟಿದೆ, ನನಗೆ ಮುದುಕತನ ಬಂದಿದೆ ಅಂತ ಹೇಳಿ ಅವನ ರಾಕ್ಷಸ ರಕ್ತಕ್ಕೆ ಸಂತೋಷ ಆಗ್ತಾ ಇದೆ ಅಂತ ಹೇಳಿ ಮಾತಾಡ್ತಾನೆ. ಆಗ ಶರ್ಮಿಷ್ಠೆ, ಸುಳ್ಳು ಸುಳ್ಳು ಸಂಶಯ ಪಡಬೇಡಿ ಮಹಾಪ್ರಭು, ನಾನೇ ಹೋಗಿ ಅಲ್ಲಿಗೆ ನೋಡಿ ಬರ್ತೇನೆ ಅಂತ ಹೇಳ್ತಾಳೆ. ಬೇಡ, ನನ್ನನ್ನು ಬಿಟ್ಟು ಹೋಗಬೇಡ, ನನ್ನನ್ನು ಏಕಾಂತವನ್ನು ನಾನು ಸಹಿಸಲಾರೆ ಶರ್ಮಿಷ್ಠೆ, ನೀನು ಇಲ್ಲೇ ಇರು ಅಂತ ಹೇಳಿ ಕೇಳ್ಕೊಳ್ತಾನೆ. ಶರ್ಮಿಷ್ಠೆ ಸ್ವರ್ಣಲತೆಯನ್ನು ಕರೆದು, ಯುವರಾಜ ಇನ್ನೂ ಬಂದಿಲ್ವಾ ಅಂತ ಹೇಳಿ ಆಕೆ ಕೇಳಿದಂಥ ಸಂದರ್ಭದಲ್ಲಿ ಅವರು ಹೊರಗೆ ಇದ್ದಾರೆ, ಬಂದಿದ್ದಾರೆ, ತಾನೀಗ ಬರಬಹುದೆಂದು ಅದನ್ನು ತಮಗೆ ತಿಳಿಸಬೇಕೆಂದು ಹೇಳಿದರು. ನಾನು ಒಳಗಡೆ ಬರಬಹುದಾ ಅಂತ ಹೇಳಿ ಕೇಳ್ತಾ ಇದ್ದಾರೆ ಪುರು ಮಹಾರಾಜರು ಅಂದಾಗ ಯಯಾತಿಗೆ ಕೋಪ ಬರುತ್ತದೆ. ಮತ್ತೆ ಒಳಗೇಕೆ ಬರುವುದಿಲ್ಲ, ಅವನಿಗೆ ಮತ್ತೊಮ್ಮೆ ಕದಲಾರತಿ ಎತ್ತಿ ಸ್ವಾಗತಿಸಬೇಕೇ? ಅವನಿಗೇನು ನಗುತ್ತಾ ನಿಂತಿರಬೇಕು, ಮೋಜಿನಿಂದ ಕುಣಿಯುತ್ತಿದ್ದಿರಬೇಕು, ತಾನು ರಾಜನಾಗುವ ಸ್ವಪ್ನದಲ್ಲಿರಬೇಕು. ಅಂದರೆ ಅವನಿಗೇನು ಬರಕ್ಕೇನಂತೆ, ಅವನಿಗೆ ಏನು ಮಂಗಳಾರತಿ ಎತ್ತು ಕರಿಬೇಕು ಅವನ್ನ, ಎಲ್ಲೋ ನಾನು ರಾಜ ಆಗ್ಬಿಡ್ತೀನಿ ಅಂತ ಕುಣಿತಾ ಇರಬೇಕು ಅವನು ಅಂತ ಹೇಳಿ ತನ್ನ ಸ್ವಂತ ಮಗನ ಬಗ್ಗೆ ವಿಕ್ಷಿಪ್ತವಾದ ಆಲೋಚನೆಯನ್ನು ಮಾಡುವ ಯಯಾತಿಯನ್ನು ನಾವಿಲ್ಲಿ ಕಾಣ್ತೇವೆ. ಸ್ವರ್ಣಲತೆ ಹೇಳ್ತಾಳೆ, ಇಲ್ಲ ಮಹಾರಾಜ, ಅವರು ದುಃಖದಲ್ಲಿ ಇದ್ದಂತಿತ್ತು, ಮಹಾಮಂತ್ರಿಗಳ ಜೊತೆ ಮಾತಾಡ್ತಾ ನಿಂತಿದ್ರು ಅಂತ ಹೇಳಿದಾಗ ಯಯಾತಿ, ನಾನಿಲ್ಲಿ ಕೆಂಡದ ಹಾಸಿಗೆಯ ಮೇಲಿರುವಾಗ ಅವನಲ್ಲಿ ಮಹಾಮಂತ್ರಿಗಳ ಜೊತೆಗೆ ಉಗುಳು ಸುರಿಸುತ್ತಿದ್ದಾನೇನೋ, ಕರೆ ಅವನನ್ನು ಇಲ್ಲಿ ಕೂಡಲೇ ಕರೆ, ನಾನಿಲ್ಲಿ ಕೆಂಡದ ಮೇಲೆ ಕೂತಂಗೆ ಆಗ್ತಾ ಇದೆ ನನಗೆ, ಅವನೇನೋ ಮಂತ್ರಿ ಜೊತೆ ಮಾತಾಡ್ಕೊಂಡು ಉಗುಳು ಸುರಿಸ್ತಾ ಕೂತವನ, ಹೋಗಿ ಕರಿಯೋಗೋ ಅಂತ ಹೇಳಿ ಹೇಳಿ ಕಳಿಸ್ತಾನೆ. ಸ್ವರ್ಣಲತೆ ಹೋಗ್ತಾನೆ. ಮೌನವಾಗಿದೆ ಸನ್ನಿವೇಶ. ಮತ್ತೆ ಹೇಳ್ತಾನೆ, ಇಷ್ಟು ಬೇಗ ಅವನು ಹೇಗೆ ಬಂದ? ಅರೆ, ಇಷ್ಟು ಬೇಗ ಹೆಂಗೆ ಬಂದ ಅವನು? ಶರ್ಮಿಷ್ಠೆ, ಅವನು ಏನಾದರೂ ಶುಕ್ರಾಚಾರ್ಯರನ್ನು ಭೇಟಿ ಆಗಲಿಲ್ವಾ? ಅಥವಾ ಅವನನ್ನು ಬರಿಗೈಯಿಂದ ವಾಪಸ್ ಕಳಿಸ್ಬಿಟ್ರ ಶುಕ್ರಾಚಾರ್ಯರು? ಹಾಗಾದರೆ ಏನು ಮಾಡಬೇಕು ಮುಂದಕ್ಕೆ ಅಂತ ಹೇಳಿ ಇಲ್ಲೂ ಕೂಡ ಒಂದು ಅನುಮಾನದ ಸಂಶಯ ಪ್ರವೃತ್ತಿಯ ಯಯಾತಿಯನ್ನು ನಾವಿಲ್ಲಿ ಕಾಣ್ತೇವೆ. ಪುರುವಿನ ಮೇಲೆ ಸಿಡಿಮಿಡಿಗೊಳ್ಳುವ ಯಯಾತಿಯನ್ನು ಕಾಣ್ತೇವೆ. ಇಲ್ಲಿಗೆ ಎರಡನೇ ಅಂಕ ಮುಗಿಯುತ್ತೆ ವಿದ್ಯಾರ್ಥಿಗಳೇ. ನಂತರದ ಅಂಕ ಮೂರನೇ ಅಂಕ ಪ್ರಾರಂಭ ಆಗುತ್ತೆ. ಅಲ್ಲಿ ಹೇಗೆ ಪುರು ತನ್ನ ತಂದೆಯ ಶಾಪವನ್ನು, ಮುಪ್ಪಾಗುವ ಶಾಪವನ್ನು ಸ್ವೀಕಾರ ಮಾಡ್ತಾನೆ, ಕೀಟಕನಾಗ ಬಯಸಿದವನು ಹೇಗೆ ಶ್ರೇಷ್ಠತೆಯ ಮೆಟ್ಟಿಲನ್ನು ಏರ್ತಾನೆ ಅನ್ನೋದನ್ನು ಆತ್ಮೀಯ ವಿದ್ಯಾರ್ಥಿಗಳೇ ಮುಂದಿನ 3 ಮತ್ತು 4ನೇ ದೃಶ್ಯಗಳಲ್ಲಿ, ಸನ್ನಿವೇಶಗಳಲ್ಲಿ ನೀವಲ್ಲಿ ತಿಳ್ಕೊಳ್ತೀರಿ. ಹಲವಾರು ಘಟನಾವಳಿಗಳು ಬರ್ತಾ ಹೋಗ್ತವೆ, ಹಲವಾರು ತಿರುವುಗಳು ಬರ್ತಾ ಹೋಗ್ತವೆ. ಇಲ್ಲಿ ಯಯಾತಿ ನಾಟಕದಲ್ಲಿ ನಾವು ಕೇಳರಿಯದ ಒಂದು ದಿಗ್ಭ್ರಾಂತಗೊಳಿಸುವ ಅಂಶಗಳು ನಮಗೆ ಇಲ್ಲಿ 3 ಮತ್ತು 4ನೇ ದೃಶ್ಯಗಳಲ್ಲಿ ಬರ್ತವೆ ವಿದ್ಯಾರ್ಥಿಗಳೇ. ನಂತರದ ಸನ್ನಿವೇಶಗಳಲ್ಲಿ ನಾವು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಬನ್ನಿ ವಿದ್ಯಾರ್ಥಿಗಳೇ, ಈಗ ಈ ಘಟಕಕ್ಕೆ ಸಂಬಂಧಿಸಿದಂತಹ ಬಹು ಆಯ್ಕೆ ಮಾದರಿ ಪ್ರಶ್ನೆಗಳ ಕಡೆ ಹೋಗೋಣ. ಇಲ್ಲಿ ನನ್ನ ಭೂತಕಾಲವನ್ನು ಹಿಡಿಯಲೆತ್ನಿಸುತ್ತಿದ್ದೇನೆ ಈ ಮಾತನ್ನು ಹೇಳುವುದು ಯಯಾತಿ ಅಂತ ಹೇಳಿ ನಮಗೆ ಗೊತ್ತಾಗುತ್ತೆ. ಜೊತೆಗೆ ಶುಕ್ರಾಚಾರ್ಯರಿಂದ ಉಶಾಪವನ್ನು ಪಡೆಯೋದಕ್ಕೆ ಶರ್ಮಿಷ್ಠೆ ಪುರುವನ್ನು ಬೇಡ್ಕೊಳ್ತಾಳೆ. ಈಗ ವಾನಪ್ರಸ್ಥವನ್ನು ಸ್ವೀಕರಿಸಿರಿ ಅಂತಕ್ಕಂಥ ಸಲಹೆಯನ್ನು ಶರ್ಮಿಷ್ಠೆ ಯಯಾತಿಗೆ ಕೊಡ್ತಾಳೆ. ಅಂದರೆ ಸತ್ಯವನ್ನು ಸ್ವೀಕಾರ ಮಾಡಿ, ಬಂದಿರೋದನ್ನು ಸ್ವೀಕಾರ ಮಾಡಿ ಅಂತಕ್ಕಂಥ ಮಾತನ್ನು, ಒಂದು ಬುದ್ಧಿವಾದದ ಮಾತನ್ನು ಅಲ್ಲಿ ಆಕೆ ಹೇಳ್ತಾಳೆ. ಶುಕ್ರಾಚಾರ್ಯರು ಏನೆಂದು ಶಾಪ ನೀಡಿದರು ಅಂದರೆ, ಯಯಾತಿ ರಾತ್ರಿ ಒಳಗೆ ಮುದುಕನಾಗಲಿ ಅಂತ ಹೇಳಿ ಶಾಪ ಕೊಟ್ಟರು ಅನ್ನೋದು ನಮಗೆ ಗೊತ್ತಾಗುತ್ತೆ.
ಮತ್ತು ನನ್ನ ಪರಿಚಯ ನನಗಾಗಬೇಕಾದರೆ ನಾನು ತರುಣನಾಗಿಯೇ ಇರಬೇಕು. ಈ ಮಾತನ್ನು ನನ್ ಅದರ್ ದ್ಯಾನ್ ಯಯಾತಿ ಬಿಟ್ಟು ಇನ್ಯಾರು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದರೆ ತಾರುಣ್ಯದ ಬಗ್ಗೆ ಅತಿಯಾದ ಮೋಹವನ್ನು, ಜೀವನದ ಬಗ್ಗೆ ಅತಿಯಾದ ಮೋಹವನ್ನು, ತನ್ನ ಚಂದ್ರವಂಶದ ಬಗ್ಗೆ ಅತಿಯಾದ ಮೋಹವನ್ನು ಹೊಂದಿರತಕ್ಕಂಥದ್ದು ಯಯಾತಿ ಅನ್ನೋದನ್ನು ನಾವು ಮೊದಲನೆಯ ದೃಶ್ಯದಿಂದ ನೋಡ್ತಾ ಬಂದಿದ್ದೇವೆ. ಹಾಗಾಗಿ ಈ ಮಾತನ್ನು ಯಯಾತಿ ಬಿಟ್ಟು ಇನ್ಯಾರು ಹೇಳಲಿಕ್ಕೆ ಸಾಧ್ಯ ಇಲ್ಲ ವಿದ್ಯಾರ್ಥಿಗಳೇ. ಇದೆಷ್ಟು ವಿಚಾರಗಳನ್ನು ಈ ಸೆಷನ್ನಲ್ಲಿ ನೀವು ತಿಳ್ಕೊಳ್ತೀರಿ. ಇನ್ನೂ ಹೆಚ್ಚಿನ ವಿಸ್ತೃತ ಅಧ್ಯಯನ ಮಾಡಬೇಕು, ಇನ್ನೂ ಹೆಚ್ಚು ಹೆಚ್ಚು ವಿಚಾರಗಳನ್ನು ತಿಳ್ಕೋಬೇಕು ಅನ್ನೋ ಬಯಕೆ ನಿಮ್ಮಲ್ಲಿದ್ದರೆ ಗಿರೀಶ್ ಕಾರ್ನಾಡರ ಯಯಾತಿ ನಾಟಕವನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಿ. ಜೊತೆಗೆ ಕಣಜ ಮತ್ತು ವಿಕಿಪೀಡಿಯಾಗಳಲ್ಲೂ ಕೂಡ ಇನ್ನೂ ಹೆಚ್ಚಿನ ಮಾಹಿತಿ ತಮಗೆ ಸಿಗುತ್ತೆ ಅಂತ ಹೇಳ್ತಾ ಪ್ರಸ್ತುತ ಸೆಷನ್ನನ್ನು ಮುಗಿಸೋಣ ಆತ್ಮೀಯ ವಿದ್ಯಾರ್ಥಿಗಳೇ.